ಬರ್ದ ಎಲ್ರಿಗೂ ಬಾಯ್. ಮತ್ತೆ ಸಿಗೋಣ ಮತ್ತೊಂದು ಫಂಕ್ಷನ್ ಒಳಗೆ. ಮಲ್ಲ ಬಾಯ್ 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 ಬಾಯ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಈಗ ಬೆಳಗಿಂದ ಲಾಗ್ ಚಾಲೂ ಮಾಡಕತ್ತೀನಿ. ಇವತ್ತಿನ ಲಾಗ್ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಲಾಗ್ ಒಳಗೆ ಭಾಳ ಸ್ಪೆಷಲ್ ಐತ್ರಿ. ಒಂದಿಷ್ಟು ರೆಸಿಪಿ ಐತಿ. ಆಮೇಲೆ ಬರ್ತ್ಡೇ ಪಾರ್ಟಿಗೆ ಹೋಗಿವಿ. ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಬರೀ ಈಗ ಲಾಗ್ ಸ್ಟಾರ್ಟ್ ಮಾಡೋಣ. ಹಾಕಿದ್ರೆ ಹಾಕ್ರಿ, ಎಲ್ಲ ನಡೆಯುತ್ತೆ. ನಾನು ಒಂಚೂರು ಚೂರು ಹಾಕೋತೀನಿ. ಅಕ್ಕಿ ಪಟ್ಟಿಗೆ ಇಷ್ಟೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಕಾಳಿಂದಲ್ಲ, ಹಂಗಾಗಿ ಒಂಚೂರು ಹಾಕಬೇಕಾಗತ್ತೆ ಸೈಡಿಗೆ. ಆಹಾ, ಹೆಂಗೆ ಬಂದ ನೋಡ್ರಿ. ಒಂಚೂರು ಇನ್ನು ಒಂದೇ ಸರಿನ ಹಾಕಿರೋದು ಇದು. ಏನು ಸಖತ್ತಾಗಿ ಬಂದ ಗೊತ್ತು. ತಾವ ಹೊಳ್ಳಿ ಹೊಳ್ಳಿ ಬರ್ತಾವೆ, ಜಾಗ ಬಿಟ್ಕೊಂಡು ನಿಂತ್ಬಿಟ್ಟವ್ರು. ಯಜಮಾನ್ರಿಗೆ ಹೆಸರು ಕಾಳು ಪಡ್ಡು ಭಾಳ ಸೇರ್ತಾವ್ರಿ. ಇವ್ರಿಗೆ ತನ ಮನೆಗೆ ಇಷ್ಟ ಹಾಕೋ ಪಡ್ಡು, ಟೋಟಲಿ ಪಡ್ಡು ಇಷ್ಟಪಡ್ತಾರೆ ಇವರಿಬ್ರು. ನಮ್ಮ ತನು ಅಷ್ಟು ಇಡ್ಲಿ ಇಷ್ಟಪಡೋದಿಲ್ಲ, ಪುರಿ ತಿಂತಾನ. ಯಜಮಾನ್ರಿಗೆ ನಾ ಮಾಡೋ ನಾಷ್ಟ ಎಲ್ಲನೂ ಸೇರ್ತೈತಿ. ಅವ್ರಿಗೆ ಈಗ ರೀಸೆಂಟಾಗಿ ಅಂದ್ರೆ ಶಾವಿಗೆ ಉಪ್ಪಿಟ್ಟು ಒಂದು ತಿಂತಾ ಇಲ್ಲ ಅವ್ರು, ಅದೊಂದು ಲೈಕ್ ಮಾಡೋಲ್ರು. ಅವ್ರಿಗೆ ಅವು ತಂದು ಹಾಕ್ಸಿದಷ್ಟು ಮಾಡಿದ್ರೆ ಸೇರ್ತಾವಂತ. ಪ್ಯಾಕೆಟ್ ಶಾವಿಗೆ ಉಪ್ಪಿಟ್ಟು ಸರಿ ಇರಲ್ಲ ಅಂತ ಹಂಗಾಗಿ ಅದೊಂದು ಬಿಟ್ಟಾರ. ಮಿಕ್ಕಿದ್ದೆಲ್ಲನೂ ತಿಂತಾರೆ ಅವ್ರು, ಏನು ಮಾಡಿದ್ರು ಇಷ್ಟಪಟ್ಟು ತಿಂತಾರೆ. ಏ ತನು, ಏನ್ಲಿ ಗದ್ಲ ನಿಂದು? ಈಗ ನೋಡ್ರಿ, ಒಂದ್ಸರಿ ಒಂದು ಸೈಡ್ ಬೆಂದವು, ಹೊಳಿಸಿ ಹಾಕೀನಿ. ಇಲ್ಲಾಂದ್ರೆ 2 ನಿಮಿಷ ಬೇಯಲಿ ಸಣ್ಣ ಉರಿ ಒಳಗೆ. ಈಗ ನೋಡ್ರಿ, ಪಡ್ಡು ರೆಡಿ ಆದವು. ಒಂದು ಪ್ಲೇಟ್ ತೆಗೆದೆ. ಸಖತ್ ಸಖತ್ತಾಗ್ಯಾವ, ಎಷ್ಟು ಸಾಫ್ಟಾಗಿ ಗೊತ್ತಿರ ಒಳಗಡೆ ನೋಡ್ರಿ, ಒಂಚೂರು ಹಿಟ್ಟು ಹಿಟ್ಟು ಅನ್ಸೋದಿಲ್ಲ ಹಿಂಗಾಗಿ. ಈಗ ನೋಡ್ರಿ, ಹಂಗೆ ಈ ಕಡೆ ಸ್ವಲ್ಪ ಚಹಾ ಇಟ್ಕೊಂಡ್ಬಿಡ್ತೀನಿ. ಓಪ.
ನಿನ್ನೆ ಇವತ್ತು ಮನು ಒಂದಿಂದ ಮನು ಅಂತ ತೊಟ್ಟಿ ಬಂದೆ.
ಸೂಪರ್, ತಿನ್ರಿ ಇಬ್ಬರು. ಸ್ವಲ್ಪ ಇಟ್ಕೋತೀನಿ ರೀ, ಇವ್ರು ಹೆಂಗೆ ಬಿಟ್ಟಾರ ನನಗಷ್ಟೆ
ಸೊಬಂದ ಹಾಕಿತ್ತಲ್ಲ.
ಹಾಕೊಳ್ಳ. ಹ್ಞೂ ಸರಿ.
ಬೇತೀನಿ.
ಹಾಂ, ಹಾಕ್ಬಿಡ್ತೇನೆ. ನಿಂಗೆ ಎಷ್ಟು ಬೇಕಾ ಹಾಕೊಂಡು ಹೋಗಿ ನೀನು. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದ್ರಿ, ನಾನು ರೆಡ್ ಕಲರ್ ಕಪ್ನಾಗ ಕುಡಿಯೋದ್ರಿಂದ ಅದು ಪ್ಲಾಸ್ಟಿಕ್, ಹೊರಗಡೆ ಪ್ಲಾಸ್ಟಿಕ್ ಕೋಟಿಂಗ್ ಐತೆ ಅಷ್ಟೇ ರೀ, ಒಳಗಡೆ ಸ್ಟೀಲ್ ಐತೆ ಅದು. ಹಾಗಾಗಿ ಅವನ್ನ ತೊಗೊಂಡಿದ್ದು ನಾನು. ಪ್ಲಾಸ್ಟಿಕ್ ಅಂತೇಳಿ ಯಾವೂ ಇಲ್ಲ ಮನ್ಯಾಗ ಈ ಸದ್ಯಕ್ಕೆ ತಿನ್ನೋ ಉಪ್ಪು ಕುಡಿಯೋವು. ಮೊದಲೆಲ್ಲ ಇದ್ರು ಒಂದೆರಡು ತೆಗೆದ್ಬಿಟ್ಟೆ ಅವನ್ನ ನಾನು. ಅವಾಗ ಒಂದಿಷ್ಟು ಜನ ಹೇಳಿದ್ರು ಪ್ಲಾಸ್ಟಿಕ್ ಕಪ್ನಾಗ ಕೊಡಬೇಡ್ರಿ ಮಕ್ಕಳಿಗೆ ಅಂತೇಳಿ. ಅವಾಗಿಂದ ತೆಗೆದು ಅವನ್ನ ತೊಗೊಂಡೆ. 6 ಇದ್ದು ಅದರಲ್ಲಿ 3 ಉಪಯೋಗ ಮಾಡೋಕೆ ತಗೊಂಡೇನಿ ರೀ, 3 ಹಾಗೆ ಇಟ್ಟೀನಿ ಅಲ್ಲಿ. ಈಗ ಚಾಕ್ ಇಟ್ಟೀನಿ ರೀ, ಕುದಿಲ್ಲ ಅದೇ ಸ್ವಲ್ಪ ಹಾಕ್ಕೊಂಡೀನಿ. ಅಲ್ಲ ಖಾಲಿ ಎಲ್ಲ ಇದ್ರೆ ಹಾಕ್ಬೋದಿತ್ತು. ಹೊರಗಡೆ ಹೆಂಗಿತ್ತು ಗೊತ್ತ್ರಿ, ಹವಾ ಥಂಡಿ ಹವಾ, ಮಳಿನ ಆಗೋಲ್ದು, ಒಟ್ಟು ಮಾಡಾಗೈತಿ.
ಈ ಹವಾಮಾನಕ್ಕೆ ಆರಾಮಿಲ್ದಂಗೆ ಆಗದ್ರಿ ಎಲ್ರು. ನೆಗಡಿ.
ಒಂದೇ ಬೇಡ, ಮೂವ ಸಾತು.
ಮೂರ ಶಾಖ. ಹಾಂ, ಹೋಗಿ. ಪಡ್ಡು ಒಂದು ಕಡೆ ಬೆಂದೈತೈತ್ರಿ, ಈ ಕಡೆ ಚಹಾ ಕುದೀಲಿ. ಈಗ ಚಾನು ಕುದಿಯಾಕತ್ತೈತ್ರಿ ಆ ಕಡೆ, ಈ ಕಡೆ ಅವನ್ನ ಟರ್ನ್ ಮಾಡೋಣ. ಇವತ್ತು ನಾನು ಎದ್ದಿದ್ದೆ ಲೇಟಾಗಿ ಎದ್ಬಿಟ್ರೆ ಸಂಡೇ ಅಂತೇಳಿ. ಒಂಥರ ಹೆಂಗಂದ್ರೆ ತಲೆನೋವು, ಒಂಥರ ತಲೆ ಭಾರ ಆದಂಗೆ ಆಯ್ತು.
ನಂಗೆ ಹಾಕೊಂಡು ಪ್ಲೇಟ್ನಾಗ ಹಾಕೊಡ.
ಹಾಕೋಕಂದ ಅಲ್ಲೇ ಇಟ್ಟಿನ, ಹಾಕೋಮ್ಮ, ನಾ ಇಲ್ಲಿ ಮಾಡಾಕತ್ತೀನಿ, ಹಾಕೊಂಡು ಹೋಗು. ನಿನ್ನೆ ದವಾಖಾನಿಗೆ ಹೋಗಿ ಬಂದು ಗುಳ್ಗೆ ತೊಗೊಂಡಿನಲ್ರಿ, ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಟ್ಟೈತಿ.
ನಾನು ತಗೋತೀನಿ.
ಹಾಂ ಅಮ್ಮ, ಹಾಕೊಂಡು ಹೋಗಿ, ಹೆಸ್ರು ಹಾಕೊಂಡು.
1 2, ನಂಗೆ ಮೊದಲು ಸಾಕು, ನಾಲ್ಕು.
ಈಗ ಮನ್ವಿತನ ಸ್ಕೂಲ್ ಸಲುವಾಗಿ ಅದು ಎಷ್ಟ ಗುಳ್ಗೆ ತೊಗೊಂಡ್ರು ಮತ್ತು ಒಂದು ತಿಂಗಳು ಪೂರ್ತಿ, 10 ದಿನ ಪೂರ್ತಿ ತೊಗೊಂಡ್ರಿ ನಾ ಗುಳ್ಗಿನ. ಮತ್ತು ಅವ್ನ ಸ್ಕೂಲ್ ಸಲುವಾಗಿ ಹೇಳಬೇಕು ಎಂಥ ನಿದ್ದೆ ಹತ್ತತ್ತಂದ್ರೆ ಮನ್ಸ್ನಾಗ ಒಂದು ಡವ ಡವ ಇರುತ್ತಲ್ರಿ, ಹೇಳ್ಬೇಕು ನನ್ನ ಮಗು ಬಾಕ್ಸ್ ಮಾಡ್ಬೇಕಂತೆ, ರೆಡಿ ಮಾಡಿ ಕಳಿಸ್ಬೇಕಂತೇಳಿ ಹೇಳ್ತಿದ್ದೆ. ಅದು ಇವತ್ತು ಅದೊಂದು ಲೇಜಿತನ, ಸಂಡೇ ಅಲ್ಲ ಮನ ಸ್ಕೂಲ್ಗೆ ಹೋಗಲ್ಲ ಅನ್ನೋದು ಮಕ್ಕೊಂಬಿಟ್ಟೆ. ಎಷ್ಟು 7:15ಕ್ಕೆ ಎದ್ದೀನಿ ರೀ. ದಿನ 6 ಗಂಟೆ 6:30ಗೆ ಎದ್ದೇಳಕ್ಕೆ. ಸ್ವಲ್ಪ ಲೇಟಾಗಿ ಎದ್ರೆ ಅದು ಒಂಥರ ರುಟೀನ್ ಚೇಂಜ್ ಆತಂತ ತಲೆನೋವು ಅದು ಇದು ಅಂತೇಳಿ ಚಲೋ ಆಗ್ಬಿಡುತ್ತೆ. ಈಗ ಅದು ಇದೊಂದು ಸೈಡ್ ಇದು ಅಲ್ಲಿ ಇಲ್ಲಿ ನೋಡ್ರಿ ಚಹಾ ಕುದಿ ಬಿದ್ದೈತೆ, ಒಂಚೂರು ಬೆಲ್ಲ ಹಾಕ್ಬಿಡ್ತೀನಿ ಈಗ. ನಂಗೆ ಅದು ಏನೋ ಗೊತ್ತಿಲ್ಲ ರೀ, ಜಗ್ಗು ಚಹಾ ಮಾಡ್ಕೊಂಡು ಕುಡಿಯೋಕೆ ಜಗ್ಗು ಖುಷಿ ನನಗೆ. ಸ್ವಲ್ಪ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿಯೋಕೆ ಅವಾಗ ಅವಾಗ. ಸಾಕ್ರಿ ಇಷ್ಟ. ಈಗ ಟೀ ಸೋಸ್ಕೊಳಣ್ರಿ.
ಮಮ್ಮಿ, ನಾನು ತಲ್ಲಿ.
ಬೇಕಾ? ಸಾಕಾ? ಇವು ಈ ಸೈಡ್ ಬೇದಾವ್ರಿ, ತೆಗಿತೀನಿ. ಇನ್ನೊಂದು ನಿಮಿಷ ಐತ್ರಿ. ಆಹಾ, ಘಮ ಘಮ ಚಾರಿ. ಇವತ್ತು ಮಾಡಿದ ಚಹಾ ಭಾಳ ಭಾಳ ಡಿಫ್ರೆಂಟ್ ಟೇಸ್ಟಿಗೆ ಐತ್ರಿ. ಯಾಕಂದ್ರೆ ಹಾಕಿರೋ ಹಾಲು, ಆ ಚಹಾ ಪುಡಿ, ಆ ಬೆಲ್ಲ ಎಲ್ಲ ಕರೆಕ್ಟ್ ಅಂದ್ ಕರೆಕ್ಟ್ ಹಾಕ್ಕೊಂಡೀನಿ. ಸ್ವಲ್ಪ ಕುಡ್ದು ಹೋಗೋಣ ನೋಡ್ರಿ ಹೆಂಗೈತಿ ಹೊರಗಡೆ ಹವಾ.
ಮಾರ್ಕ್ ನೋಡ್ರಿ ಶಾಪಿಂಗ್ ಮೇಲೆ.
ಫೋನ್ ಮಾಡಿಸಿ ಅವ ನೀನ ಬಂದ್ಬಿಟ್ಟು ಮೋದಲಿ.
ಏನು
ಬಹು ಅಂತೇಳಿ ಬಂದುಬಿಟ್ರಿ ಅಂತ ನೋಡಿ ನೀವು.
ಬಹುವಂತ ಬಂದ್ಬಿಟ್ಟೆ ನೀನು.
ಆ ಫೋನ್ ಹಚ್ಚಾಕತ್ತಿದ್ದ, ನಾಷ್ಟ ಮಾಡಕ್ಕೆ ಬಾ.
ನೀ ಫೋನ್ ಹಚ್ಚಿದ್ದಂಗೆ ತತ್ತಾಗಿತ್ತು, ಓಡಿ ಬಂದ್ಬಿಟ್ಟೆ.
ಶಿವ ಲೋಪ ತಿಂದಿದೆ.
ಹಾಂ, ನೋಡಿ ನೋಡಿ, ಇಲ್ಲ ಹಾಕ್ಬಿಟ್ಟು ನಾಷ್ಟ ಮಾಡ್ತೀನಿ.
ಹ್ಞೂ, ಈಗ ನೋಡ್ರಿ ಯಜಮಾನ್ರು ಬಂದರು, ಇಷ್ಟು ನಾಷ್ಟ ಮಾಡ್ತೀವಿ. ಕೂತಾರ ಇಲ್ಲೇ ನೋಡ್ಕೋತ.
ಲೋಪ ತಿಂದಿ ಶಿವ.
ಇದೊಂದು ಹಂಚು ರೆಡಿ ಆಗೈತಿ, ತೆಗಿತೀನಿ. ಇದೊಂದು
ಬುಮ್ ಬುಮ್ ಬುಮ್.
ಮೀಡಿಯಮ್ ಉರಿ ಒಳಗೆ ಅಥವಾ ಲೋ ಉರಿ ಒಳಗೆ ಇಟ್ಟು ಬೇಯಿಸ್ಬೇಕ್ರಿ, ಭಾರಿ ಮಸ್ತ್ ಬರ್ತವೆ. ಒಂಚೂರು ಹಸಿ ಅಂತ ಉಳಿಯೋದೆಲ್ಲ ಅಡುಗೆ. ನೋಡ್ರಿ ಈ ಕಲರ್ಫುಲ್ ಅದಾವು ನೋಡ್ರಿ. ಭರ್ಜರಿ ನಾಷ್ಟ ಮಾಡಾಕತ್ತಾರ ಮೂರು ಜನನು ಕುತ್ಕೊಂಡು.
ಹ್ಞೂ, ಬೇಡ ಪಾಪ.
ಪಪ್ಪ
ನೀವು ಹೇಳ್ದಂಗೆ ಉಳ್ಳಾಗಡ್ಡೆ ಹಾಕಿ ಮಾಡಿದ್ರೆ ಚಲೋ ಹಾಕಿದ್ವು ಅವು. ಖಾರ ಅಷ್ಟು ಹಾಕೀನಿ.
ಇಲ್ಲ, ಅವನು
ಇವರು
ಹೇ,
ಯಾಮಂದಿದ್ದೇನೆ.
ಇವ್ರು ತಿನ್ನೋದಿಲ್ಲ ಇಬ್ಬರು, ಉಳ್ಳಾಗಡ್ಡೆ ಹಾಕಿದ್ರ.
ದೊಡ್ಡ ಉಳ್ಳಾಗಡ್ಡೆ ಕಮ್ಮಿ ಆದ್ರೆ ಮೊದಲು.
ಪಪ್ಪ ಬಂದಿಲ್ಲ ಬಯ್ಯ.
ಸಪ್ಪಂದ.
ಸಪ್ಪಂದಂತ ನಾವು.
ಹ್ಞೂ, ನೀ ಸಾಂಬಾರು ತುಳಿತಿ, ಸಾಂಬಾರು ತುಳಿದ.
ಹ್ಞೂ, ಆ ಹುಡ್ಗ ಗಮನನೇ ಇರೋದಿಲ್ಲ ಊಟದ ಮೇಲೆ. ಬರೇ ಫೋನು ಇಲ್ಲ TV ಇಲ್ಲ ಬರೇ ಆಟ, ಇವು ಮೂರಾಗ ಇಲ್ಲ ಬುಕ್ಕು.
ಹ್ಞೂ, ಮತ್ತೆ ಹಾಕೇನ ಹಂಚ, ಮತ್ತೆ ಹಾಕೇನ ಪಟಲ್.
ಹ್ಞೂ, ಏನು? ಹಾಂ, ಹಾಕಿ ಬನ್ನಿ.
ಬಾ, ನೀನು ತಿನ್ ಬಾ ಜೊತೆಗೆ.
ಹ್ಞೂ, ಸಣ್ಣ ಇಟ್ಟು ಬರ್ತೀನಿ ತಡ್ರಿ,
ಮತ್ತೆ ಆಮೇಲೆ ಉಣ್ಣಂಗಿಲ್ಲ ನಾವು ಬೇಕಾದ್ರೆ.
ಸಣ್ಣ ಇಟ್ಟು ಬರ್ತೀನಿ. ಮತ್ತು ಹೊತ್ತಿದವು ಅದಕ್ಕೆ ಹೊತ್ತಿಗಿತ್ತೆ ಅವು. ಏನು ಮಾತಾಡ್ತೀನಿ ಏನು?
ಆಮೇಲೆ ಒಬ್ಬಾಕಿ ಹೋಗಂಗಿಲ್ಲ, ತಿನ್ನ ಅಂದೆ ನಮ್ಮ ಜೊತೆ ನೀನು.
ಹ್ಞೂ, ಹಾಂ,
ತಿಂದ್ಬಿಡು. ತಿಂದ್ಬಿಡು ಬೇಗ. ನಾನು 5 ನಿಮಿಷ ತಿಂದು ಹೋಗ್ಬೇಕು.
ಹ್ಞೂ, ಟೈಮ್ ನೋಡ್ರಿ ಕರೆಕ್ಟ್ 10 ನಾಷ್ಟ ಮಾಡೋದು.
ಲೇಟ್ ಅಲ್ಲ ನಾಷ್ಟ, ದಿನ 8:30 ಮುಗಿತಿತ್ತು ಸಂಡೆ.
ಹ್ಞೂ ಹ್ಞೂ ಹ್ಞೂ,
ಬಂದು ಬೇಡ.
ಹ್ಞೂ
ಮಳೆ ಆಗುತ್ತಲ್ಲ ಇವತ್ತು, ಜೋರು ಐತಿ ಮಾಡ.
ಹ್ಞೂ, ಮಾಡಾಗತ್ತೆ.
ಬುಡ್ಕ ಸಾಮಾನು ಬಂದರು
ಪಪ್ಪ
ಹ್ಞೂ,
ಅಂಗಡಿಯಾಗ ಇದ್ರಾಕ.
ನೋಡಿ ಫ್ರೆಂಡ್ಸ್, ಎಷ್ಟೋ ತಾಟ್ ಮಲ್ಲಿ ಬಂದು ಇನ್ನೂ ಹೋಗಿಲ್ಲ. ಇನ್ನೂ 4 ದಿನ ಇರುತ್ತ, ಒಂದಿನ ಮಾತಿತ್ತ, ಮತ್ತೆ ಇನ್ನು 4 ದಿನ ಸ್ಟಾರ್ಟ್ ಆಗ್ತಾ. ನಂಗೂ ಗೊತ್ತ, ನಾನು ಫೋನ್ ನೋಡ್ತೀನಿ. ಸತ್ತು.
ಈಗ ನೋಡ್ರಿ ನನಗೆ ಭಾಳ ನಾದ್ಕೊಂಡಿದ್ನ್ಯಾ ನಾನು ಇವತ್ತು 11 ಇಲ್ಲ ಅಂತೇಳಿ. ಹಾಂ, ಬೆನ್ನು ನೋಯಾಕತ್ತಿತ್ತು ಲಟ್ಟಿಸಿ ಲಟ್ಟಿಸಿ. ಇವರು ಮಕ್ಕಳ ಜೊತೆ ಸ್ವಲ್ಪ ಊಟ ಮಾಡಿ ಬಂದರು. ಇನ್ನು ಮೂರಿತ್ತು, ನಾ ಲಟ್ಟಿಸ್ತೀನಿ ಬಾ ಅಂತ ಅಂದಾರ. 3 ಚಪಾತಿ ಲಟ್ಸಾಕತ್ತಾರೆ. ವಾವ್, 3 ಕೋನ ಅಲ್ಲ ತ್ರಿಕೋನ
ತ್ರಿಕೋನ, ಮೂರು ಕೋನ ಅಲ್ಲ, ತ್ರಿಕೋನ.
ತ್ರಿಕೋನ
ಇರಲೇ ಬೇದತ್ತಿಲ್ಲ ಅದು.
ಬೆಂದೈತಲ್ಲ, ಒತ್ತಿ ಫೋಲ್ಡ್ ಮಾಡಿರಿ.
ನಾನು
ಹೋಳ್ಗೆ ಫೋಲ್ಡ್ ಮಾಡ್ತೀವಲ್ಲ ಹಂಗೆ ನಡುವು ಸೆಂಟ್ರ್ ಫೋಲ್ಡ್ ಮಾಡಿ ಒತ್ತಿರಿ, ಮಡಿಚಿ ಮಡಿಚಿ ಒತ್ತಿರಿ. ಹಾಂ, ದಂಡಿ ಎಲ್ಲ ಬೈತೈತೆ ಆ ಕಡೆ ಎಡ್ಜಸ್.
ಸುಮ್ಮನೆ ಹಿಟ್ಟು ಹಚ್ಚಿ ಬೇಯಿಸಿ, ಎಣ್ಣೆ ಹಚ್ಚಿ ಬೇಯಿಸ್ತೀರಿ, ನನಗೆ ಗೊತ್ತಾಗಲ್ಲ ಅದು ಹಿಂಗೆ.
ಹಾಂ, ಒತ್ತು ಒತ್ತು. ಹಾಂ ಹಾಂ, ಹಂಗೆ ಒತ್ತಬೇಕು. ಮತ್ತೆ ಟರ್ನ್ ಮಾಡು ಅದನ್ನ, ಮಡಿಕೆನ ಹೊಳಸ ಹಾಗೆ ಈ ಕಡೆ ಒಮ್ಮೆ ಒತ್ತು ಅಂದಾಗ ಹಸಿ ಹಸಿ ಉಳಿಯೋದೆಲ್ಲ ಚಪಾತಿ.
ಚಪಾತಿ ಆಗಲಿ ಟಂಗ್ ಊಟ ಆಗುತ್ತಲ್ಲ ಹಂಗಾದ್ರೆ. ಹಿಟ್ಟು ಹಚ್ಚಿ ಲಡ್ಸಿದ್ರಪ್ಪ ನಮ್ಮ ನಾವೆಲ್ಲ, ನೀವು ಎಲ್ಲ ಎಣ್ಣೆ ಹಚ್ಚಿ ಪರೋಟ ಮಾಡಂಗೆ ಮಾಡಕ್ಕೆ.
ಅಯ್ಯೋ ದೇವ್ರೇ, ಇದಕ್ಕೆ ಎಣ್ಣೆ ಹಚ್ಕೊಂತ ನಿಂತೇನು ನೀನು?
ಹಾಂ, ಮತ್ತು ನನಗೇನು ಗೊತ್ತು,
ಸುದ್ದಾತು. ಇಲ್ಲಿ ಚಪಾತಿನ ಹಿಟ್ಟು ಹಚ್ಚ ಲಟ್ಸೋದು. ಹಿಟ್ಟು ನೋಡಲ್ಲ ತೊಗೊಂಡಿದ್ದೆ, ಕಾಣವಲ್ದನ ಹಿಟ್ಟು ಇಷ್ಟು ಹರವಾಡಿದ್ ನಾನು.
ನಾ ಎರಡು ಹಂಗೆ ಎಣ್ಣೆ ಹಚ್ಚಿ ಲಡ್ಸೀನಿ.
ಸೊಂದ್ರ.
ಹಿಂಗೆ ಹಿಟ್ಟು ಹಾಕ್ಬೇಕೇನು ಇದಕ್ಕೆ?
ಹಾಂ, ಹಿಟ್ಟು ಹಾಕಿದ್ರೆ ಹಿಗ್ಗತಾವು ಚಪಾತಿ ಹಾಕವು. ಪೂರಿಗೆ ಆದರೆ ಎಣ್ಣೆ ಹಚ್ಚಿ.
ಅದಕ್ಕೆ ನಾ ಅವಾಗಿಂದ ಮಾಡೋದು ಇದು ಈಗ ದೊಡ್ಡದು ಆಗೋಲ್ದಲ್ಲ ಆಗೋಲ್ದಲ್ಲ ನಾ ಅಂತೀನಿ.
ಹಾಂ, ಹಿಟ್ಟು ಹಚ್ಚಿ, ಭಾಳಷ್ಟು ಹಿಟ್ಟು ಹಚ್ಚಿ ಬಡ ಬಡ ಉದ್ದ ಆಮೇಲೆ ಹಾಕುವಾಗ ಸ್ವಲ್ಪ ಜಾಡ್ಸಿ ಹಾಕ್ಬಿಟ್ರೆ ಮಸ್ತ್ ಆಕ್ಕವು. ಬೇಯಿಸುವಾಗ ಅಷ್ಟೇ ಎಣ್ಣೆ ಹಚ್ಬೇಕು ನೋಡ್ರಿ.
ಹೌದಾ? ನಾನು ಮಾಡಿ ಚಪಾತಿ ನಿಮ್ದು ಬೇರೆ, ನಾವು ನೀವು ಮಾಡೋ ಸ್ಟೈಲ್.
ತ್ರಿಕೋನಾಕಾರ ಚಪಾತಿ.
ನಿಮ್ಮ ಮೂರು ಇದು ಮೂರು ಮಿಲಿಯನ್ ಮಾಡ್ಕೊಂಡು ನಾನು ಮಾಡಿದಿಲ್ಲ ಹಂಗೆ ಹಂಗೆ.
ಮಮ್ಮಿ, ಇದು ಇಂಡಿಗೋ.
ಹಂಗ ಮಾಡ್ಕೊಂಡೇನು? ಹಾಂ, ಓ ಇದು ತನು ಮನೆಗೆ ಊಟ ಮಾಡಿಸ್ಯಾರಿ ಅವರು, ನಾವು ಇಬ್ಬರು ಊಟ ಮಾಡ್ಬೇಕು
ನಾನು ಮಮ್ಮಿ, ನಾನು ರೇನ್ಬೋ ಮಾಡಕ್ಕಂತೀನಿ.
ನೋಡ್ರಿ. ಹೋಳ್ಗೆ ಹೋಳ್ಗೆ ಇದ್ದಂಗೆ ಚಪಾತಿ. ಹ್ಞೂ, ಮಾಡಮ್ಮ.
ಇಲ್ಲ.
ಹ್ಞೂ, ಸರಿ, ಚಂದ ಮಾಡಿ ಅಲ್ಲ.
ಇಂಡಿಗೋ ವೈಲೆಟ್ ಮಾಡಿದ್ರೆ ಮುಗ್ದು.
ಹ್ಞೂ, ಓಪ ಬಂದೆ.
ಈ ಥರ ಚಪಾತಿ ಮಾಡಿ ನಾವು.
ಬಂದೈತಲ್ರಿ ರೌಂಡ್ ಚಪಾತಿ.
ಅವು
ಆದ್ರೆ ಹಂಗೆ ಮಡ್ಚಿಲ್ಲಲ್ಲ.
ಮಡ್ಚಿ ನೀವು ಫೋಲ್ಡ್ ಮಾಡಿ ಏನಾರು ಮಾಡ್ತೀರಲ್ಲ.
ಹಾಂ, ಹಂಗೆ ಮಾಡಿಲ್ಲ. ಹಾಂ ಸರಿ, ಇದ್ರ ಹಂಗೆ ರೌಂಡ್ ಚಪಾತಿಯಾ ಹಿಂಗಾದ್ ಬರ್ತಾವೆ.
ನಿಮ್ದು ಕಂಪ್ಯೂಟರ್ ಚಪಾತಿ ಬಂದಿಲ್ಲ, ನಮ್ದು ಕಾಮನ್ ಆಗಿ ಹರಿತ
ಹಾಂ, ನೀವು ಒಬ್ಬರೇ ಇದ್ದಾಗ ಇದು ಮಾಡ್ಕೋಬೋದಾ?
ಮಾಡಿ ಮಾಡಿಲ್ಲ, ನಾನು ಹೊರಗಡೆ ಮಾಡಿಲ್ಲ ಚಪಾತಿ.
ಮಾಡ್ಕೊಂಡು ತಿನ್ಬೋದು.
ಅವು ಮೂರು ಮಾಡಿ ಹಿಂಗೆ ಮಾಡ್ಸಿ
ಮಮ್ಮಿ,
ಹ್ಞೂ, ಅವು ಮೆತ್ತಗಾಗಿ ರುಚಿ ಆಗ್ಬೇಕಂದ್ರೆ ಹಂಗೆ ಮಾಡ್ಬೇಕು.
ಸಮೋಸದಂಗೆ ಮಾಡಿ ಹೊಳ್ಳಿ ಈಜ್ಕೊಂಡು ಉದ್ದಾಗಿಲ್ಲ ನಮಗೆ.
ಮಮ್ಮಿ, ಆಯ್ತು.
ಓ ಹ್ಞೂ, ನಮ್ಮನೆ ಚಪಾತಿ ಐದೇ ಚಪಾತಿ ಮಾಡ್ರಿ, ಆ 3 ಚಪಾತಿ ಹೋಗಿ 2 ಚಪಾತಿ ಉಳಿತಿತ್ತು. ಹಂಗಿದ್ದವರು ಚಪಾತಿ ಇಷ್ಟಪಡ್ತೀವಿ ಅಂದ್ರೆ ಆ ಥರ ಮಾಡಾಕತ್ತೀನಿ, ತಿನ್ನಾಕತ್ತಾರ ಎಲ್ಲರೂ ಪದ್ರ ಪದ್ರ ಆಗಿಂದ.
ಹೌದಾ?
ಹ್ಞೂ
ಇಲ್ಲಿ ಚಳಿ ಆದ್ ನೋಡ್ರಿ, ಫಿನಿಶಿಂಗ್ ಬಂತು ಚಪಾತಿ ನಂದು.
ಹ್ಞೂ, ಕಲಿಸ್ತೀವಿ ರೀ ನಾವು.
ಕಲ್ತಾರೆ ಇಂತ ಹೇಳಿದ್ರೆ ಎಲ್ಲ ಕಲಿಸ್ತಾರೆ.
ಯಾಕಂದ್ರೆ ನಾಳೆ ನಡು ನಾವು ಬೇಗ ಸತ್ತೋಗ್ಬಿಟ್ರೆ ಅವಾಗ ಮಕ್ಕಳು ಉಪವಾಸ ಆಗ್ಬಾರ್ದಲ್ರಿ, ಅದಕ್ಕೆಲ್ಲ ಟ್ರೈನಿಂಗ್ ಕೊಟ್ಟು ಕಲಿಸಿರ್ತೀವಿ.
ಕಲಿಸಾರ ಆಮೇಲೆ ಬೇಗ ಸತ್ತೋಗ್ಬೇಡ ನೀವು. ಸಾಧ್ಯನೇ ಇಲ್ಲ. ಒಂದು ಯಾವ್ದೋ ಹಿಸ್ಟ್ರಿ ಪ್ರಕಾರ ಆ ಜನ ಸಾಯದ್ ಗಂಡ
ನೋ ವೇ, ಹೇಳಕ್ಕೆ ಬರಲ್ಲ. ಪುಣ್ಯಂತ್ರ ಇದ್ರೆ ನಾವು ಬೇಗ ಹೋಗಿರ್ತೀವಿ, ನಾವು ಪುಣ್ಯ ಮಾಡಿದ್ರೆ.
ಪುಣ್ಯನ ಪಾಪನ. ಬಾ ಊಟ ಮಾಡು, ಪಲ್ಯ ತಗೊಂಡ್ ಬಾ.
ಪಲ್ಯ ತೊಗೊಂಡಿಲ್ಲ ನೀವು?
ಅವಾಗ ಅಷ್ಟೇ ಒಂದ್ ಸ್ವಲ್ಪ ಹಚ್ಕೊಂತೀನಿ ನಾನು.
ಇಲ್ಲ ಇತ್ತು, ಹಿಡ್ಕೊ ಹಿಡ್ಕೊ ರೀ, ರೈಸ್ ಅಂತ.
ಪಪ್ಪ, ಇಲ್ಲ.
ಹ್ಞೂ, ಅನ್ನ ಐತ್ರಿ ರಾತ್ರಿ ಇದಿಷ್ಟು.
ಅವು ಮೊನ್ನೆ ಕಲಂಬಿ ಹಣ್ಣಿಂದ
ಪಲ್ಯ ಮಾತ್ರ ಭಾರಿ ಭಾರಿ ಆಗೈತಿ ಇವತ್ತು.
ದೋಸೆ ಇದೆ ಮತ್ತೆ ದೋಸೆ ಇದೆ.
ಮಿಕ್ಸ್ ಪಲ್ಯ ನೋಡ್ರಿ. ಹೌದನಾ? ಹಾಂ, ನಿನ್ನ ಏನೋ ಬರ್ಡೇ ಮುಗಿದು ಮಾರನೇ ದಿವಸ ಅಲ್ಲ ನಾವು ಅಲ್ಲಿ ಬಂದಿದ್ದು. ಅವತ್ತಿಂದ ಇಲ್ಲಿವರೆಗೆ ಎಷ್ಟು ದಿನ ಆತವು, ಎಲ್ಲಿ ಬಿದ್ದು ಬಿದ್ದು ಹೋಗ್ಯಾವು.
ಮಮ್ಮಿ, ನೋಡಿ, ಇದು ದೂರ ಇರ್ಲಿಲ್ಲ.
ಹಾಂ, ಮನಿ ನೋಡ್ರಿ ಹೆಂಗೆ ಮಾಡ್ಯಾರ. ಸ್ವಲ್ಪ ನಾ ಅಡುಗೆ ಮನೆಗೆ ಹೋಗೀನಿ, ಇವ್ರು ಇಲ್ಲಿ ಆಡೆ ಆಡೆ ಹಾಕ್ಯಾರ, ಇವ್ರು ಅಲ್ಲೊಂದು ಇಲ್ಲೊಂದು ಬಟ್ಟ ಪ್ಯಾಂಟ್ ಬಿಚ್ಚಾರ, ಬಿಚ್ಚ ಹಾಕ್ಯಾರ, ಇವರು ಟವಲ್ ಹಾಕ್ಯಾರ.
ಏ ಮಕ್ಳ ಮನೆ ಆದ್ಮೇಲೆ ಅಟ್ ಸಹಜ ಬಿಡ, ಯಾಕೆ
ಮಮ್ಮಿ, ಇದು ದೂರ ಬಿದ್ದಿರ್ಲಿಲ್ಲ.
ಓಪ
ಅವು ಮೊನ್ನೆ ಎಣ್ಣಿದ್ದು ದೋಸೆ ತಿನ್ನೋದು ಮತ್ತೆ ಧೂಳ.
ತಾನ ಮಾಡಿ ಚಪಾತಿ
ಮತ್ತು ಧೂಳು ಅಂತ, ಧೂಳು ಇಲ್ಲ ಅಂತ ನೋಡು.
ಹೌದು ಬಿಡ.
ಅವೆಲ್ಲ ಬೈದೀವ್ರಿ. ಈಗ ಅದ್ರ ಜ್ಯೂಸ್ ಕುಡಿಯೋಕೆ ಹೋದ್ರ ಅದಕ್ಕೆ ಹೇಳಕತ್ತಾನ.
ಧೂಳು ಇಲ್ಲ ಅದು, ನಮ್ಮ ಮಂದಿ ದಾಳಂಬ್ರಿ ಜ್ಯೂಸ್ ಕುಡಿದು ನೋಡೋಣ.
ಶಡೋ ನೋಡೋದು, ಸಿಟ್ಟು ನೋಡಿ ಏಟೈತಿ. ನಕ್ಕ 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 ತನು ನಕ್ಕ ಬಿಟ್ಟ.
ಫ್ರೆಂಡ್, ನಮ್ಮ ಪಪ್ಪ ಈಗ ಡ್ರ್ಯಾಗನ್ ಫ್ರೂಟ್ ಅನ್ಕತ್ತಾನ, ಎಂತದೈತಿ?
ಫಸ್ಟ್ ಟೈಮ್ ರೀ ನಮ್ಮ ಮನೆ, ನಮ್ಮ ಜೀವನದಾಗ ಫಸ್ಟ್ ಟೈಮ್ ಡ್ರ್ಯಾಗನ್ ಫ್ರೂಟ್ ತಂದೀನಿ. ಇವನು ಕೊಡ್ಸು ಮಮ್ಮಿ ಕೊಡ್ಸು ಮಮ್ಮಿ ಅಂತ ಭಾಳ ದಿನ ಹತ್ರ ಹೇಳಕತ್ತೆ. ಅದಕ್ಕೆ ಇವತ್ತು ತೊಗೊಳೋಣ ಅಂತ ತೊಗೊಂಡು ಬಂದೀನಿ. ನೋಡೋಣ ಹೆಂಗೈತಿ. ಒಳ್ಳೆ ಇದು ಕಾಮಕಸ್ತೂರಿ ಬೀಜ ಹೆಂಗೆ ಇರ್ತಾವ್ರಿ, ಭಾಳ ಸ್ವೀಟ್ ಇರುತ್ತೆ ಅನ್ಕೊಂಡೀನಿ. ನೋಡೋಣ ಹೆಂಗಿರುತ್ತೆ ಅಂತೇಳಿ. ಇದನ್ನೆಲ್ಲ ತೆಗಿಬೇಕ್ರಿ ಇದನ್ನ. ಓ, ಹೆಂಗಿರುತ್ತೆ ಇದು ಹಣ್ಣು, ಹೆಂಗಿರುತ್ತೆ ಯಾಕಂದ್ರೆ ಇದು ಇದು ಟೇಸ್ಟ್ ಮಾಡಿಡಿ.
ಸ್ವಲ್ಪ ನಿಲ್ಸ್ಲ.
ಇಡಿ ತನ್ನುತ್ತೈತ. ಆ ಮಾಡು. ಪಿಂಕ್ ಕಲರ್ ಹಣ್ಣು,
ಪಿಂಕ್ ಕಲರ್ ಬಿಸಿ ನೋಡು.
ಇಲ್ಲ ಜರತ್ ಬಾಯ್ಟ್ಗೋ ಜರತ್ ನಿಂತದ.
ಪಟ್ ಅಂತ.
ಹಣ್ಣು ತಿಂತ ನೋಡೋದು. ಚಲೋ ಐತಿ. ತಿನ್ನು. ಒಂದು ಪ್ಲೇಟ್ ತುಂಬ ಸಣ್ಣ ಕಟ್ ಮಾಡ್ಕೊಡ್ತೀನಿ, ತಿನ್ನೋದು. ನೋಡ್ರಿ, ಡ್ರ್ಯಾಗನ್ ಹಣ್ಣು ಫಸ್ಟ್ ಟೈಮ್ ತಿಂದಿವಿ. ಭಾರಿ ಮಸ್ತ್ ಐತಿ, ಟೇಸ್ಟ್ ಐತಿ.
ನಾ ಹೆಂಗ್ ತಿನ್ನಂಗ ಅನ್ಸ್ತೈತಂದ್ರೆ ಇನ್ನೂ ನೂರ್ ನೂರ್ ತಿನ್ಬೇಕು ಅನ್ಸ್ತದೆ.
ಇವ್ರಿಗಂತೂ ಭಾಳ ಇಷ್ಟ ಆಗೈತೆ ರೀ. ಕಲರ್ಫುಲ್ ಇರುತ್ತೆ, ಪಿಂಕ್ ಕಲರ್.
ಇಲ್ಲ ನಾಲ್ಕು ಹೆಂಗ.
ಹ್ಞೂ ಪಿಂಕ್ ಆಯ್ತಾ ನಾಳೆ ನಿಂದೆ ಆಗೈತಿ. ಭಾರಿ ಐತ್ರಿ ಹಣ್ಣು. ನಾ ಇದು ಮತ್ತೆ ಕಟ್ ಮಾಡೋದು ಈಸಿ ಐತ್ರಿ, ಇದು ಕಷ್ಟ ಏನಿಲ್ಲ. ಒಳ್ಳೆ ಇದು ಸಬ್ಜಾ ಬೀಜ, ಇವು ಕಾಮಕಸ್ತೂರಿ ಬೀಜ ಅಂತ ಸಿಗ್ತಾವ್ರಿ, ಆ ಥರ ಐತಿ. ಚಿಯಾ ಸೀಡ್ಸ್ ಅಂತಾರಲ್ರಿ ಹಾಗೆ ಇವೆಲ್ಲ ಬೀಜ ಬೀಜ ಹಂಗೈತಿ. ಚಲೋ ಐತೆ ಹಣ್ಣು.
ಈಗ ನೋಡ್ರಿ ರಾತ್ರಿ 8:10 ಆಗೈತಿ. ಕಾಲ್ ಬಂದಿತ್ತು, ಬರ್ತ್ಡೇ ಐತಲ್ರಿ ನಮ್ಮ ಫ್ರೆಂಡ್ ಮಗಂದ, ಹಂಗಾಗಿ ಹೋಗ್ಬೇಕು. ಇಷ್ಟೊತ್ತನ ಕಾಲ್ ಮಾಡಿರಲಿಲ್ಲ ಅವ್ರು. ಅದಾಗಲೇ ಹೇಳಿದ್ರಿ, ಹೇಳ್ದಂಗೆ ಬರ್ತಡೇಗೆ ಹೋಗೋದೈತಲ್ರಿ. ಹಾಗಾಗಿ 8 ಗಂಟೆ ಮಟ್ಟ ಅಂಗಡಿ ತೆಗೆದು ಕುಂತೀವಿ. 8 ಅಂದ್ರೆ 9 ಗಂಟೆ ಆಗ್ಬಿಡ್ತೈತ್ರಿ ಅದು. ಈಗ 8:10 ಆತು, ಅಂಗಡಿ ಕ್ಲೋಸ್ ಮಾಡತ್ತೀನಿ ರೀ. ಎಲ್ಲ ತೆಗ್ದೇನಿ ಈಗ, ಎಲ್ಲ ನೆನಪು ಅಲ್ಲಿ ಬಂದ್ರೆ ಸ್ವಲ್ಪ ತೊಳಿಬೇಕು. ಈಗ ಸ್ವಲ್ಪ ಚಾ ಉಳ್ತೈತ್ರಿ, ಚಾನ ಥರ್ಮಸ್ ಹಾಕೊಂಡು ಇಟ್ಟಿನಿ, ಅದನ್ನ ಇಟ್ಟು ಕೆಲಸ ಮುಗಿಸ್ಕೊತೀನಿ. ಶಿಲ್ಪಾಗ ರೆಡಿ ಆಗಂತ ಏನೇ ಹೋದ ತಕ್ಷಣ ಹೋಗ್ಬೇಕು ರೀ. ನಾವು ನವನಗರಿಂದ ಬಾಲ್ಗುಡಿ ಹೋಗ್ತೀರಿ ಬರ್ತಡೇಗೆ. ಈಗ ಮಳೆ ಒಂದು ಹತ್ತೈತ್ರಿಪ್ಪ, ಏನು ಮಾಡ್ಬೇಕು, ಬಿಡ್ಲಾರ್ದ ಮತ್ತು ಹೋಗಬೇಕಲ್ರಿ, ಮತ್ತು ಹೇಳ್ಯಾರ ಅಂದ್ಮೇಲೆ ಹಂಗಾಗಿ ಹೋಗ್ಬೇಕು ಈಗ. ಮತ್ತು ಮನೆ ಹೋಗಿ ಸಿಗ್ತೀವಿ ರೀ. ಅಂಗಡಿ ಬಂದ್ ಮಾಡ್ತೀನಿ ಪಟಾಪಟ್. ಕೆಲಸ ಎಲ್ಲ ಮುಗೀತು ರೀ. ಈಗ ಚಾ ಕೊಟ್ನಿ, ಪೊಲೀಸರು ಒಂದು ಬಂದ್ರೆ ಮತ್ತು ಲಾಸ್ಟಿಗೆ ಅವ್ರಿಗೊಂದು 4 ಚಾ ಮಾಡಿಕೊಟ್ನಿ. ಮನೆಗೆ ಹೊಂಟೀನಿ ಈಗ ಹೋಗ್ಬೇಕು. ಟೈಮ್ ಕರೆಕ್ಟ್ 9ಕ್ಕೆ 10 ನಿಮಿಷ ಕಡಿಮೆ ಐತ್ರಿ. ಮನೆಗೆ ಹೋಗಿ 9ಕ್ಕೆ ಬಿಟ್ರೆ 9:30 ಹೋಗ್ತೀವಿ ನಾವು ಬಾಗಲಕೋಟೆಗೆ ಹೋಗ್ಬೇಕು. ಸರಿಗಲ್ಲ ಅದು.
ನಾವೀಗ ನಾನು ರೆಡಿ ಆದೆ, ನಮ್ಮ ಪಪ್ಪ ಫ್ರೆಂಡಿನ ಬರ್ತ್ಡೇ ಪಾರ್ಟಿಗೆ ಹೊಂತೀವಿ. ಪಪ್ಪನ ಫ್ರೆಂಡಿಂದ ಮನ್ನಂದ.
ಮಗಂದು ನೋಡ್ರಿ ಎಷ್ಟ್ ಚಂದ ಇರ್ತೈತಿ ನಮ್ಮ ತನು. ಪಪ್ಪನ್ ಫ್ರೆಂಡಿನ ಮಗನ್ ಲೇಕಂದ, ಫ್ರೆಂಡಿಂದ ಅಲ್ಲ. ರೆಡಿ ಆಗ್ತೀವ್ರಿ, ಯಾಕಂದ್ರ ಮೊನ್ನೆನೇ ಇನ್ವೈಟ್ ಮಾಡಿದ್ರು ಅವರು, ಹೇಳಿದ್ರು ಏ ಸಿ ರೆಡಿ.
ನೀ ಅಪ್ಪ ಮಮ್ಮಿ ಒಂದಿಂದ.
ಈಗ ರಾತ್ರಿ ಐತಿ, ಹಾಗಾಗಿ ಯಜಮಾನ್ರು ಅಲ್ಲಿ ಬಿಡ, ಯಜಮಾನ್ರು ರೆಡಿ ಇರೋ ಬರ್ತೀನಿ ಅಂತಂದ್ರು.
ಮಮ್ಮಿ, ನೀ ಅಪ್ಪ ಮಮ್ಮಿ ಅಂತ ಬಂದಿಂದ.
ಇವರು ಬ್ರೆಡ್ ತಿನ್ನಕತ್ತಿದ್ರು ಈಗ.
ನಾನು ಪ್ಲೇಟ್ 10 ಟೈಮ್ ಪ್ಲೇಟ್.
ಅವನು ಪ್ಲೇಟ್ಸ್ ಪ್ರಾಕ್ಟೀಸ್ ಮಾಡಕತ್ತಿದ್ರಿ. ನಾ
ಮತ್ತೆ ಬಂದು ಬರ್ಡೇ ಪಾರ್ಟಿನ ಬಂದು ಒಲ್ಲಿ ಫಸ್ಟ್ ಮನೇಲಲ್ಲ ನೀನು.
ಮತ್ತೆ 10 ಟೈಮ್ಸ್ ಹೇಳ್ತಾನೆ.
ಅಲ್ಲೇ 10 ಟೈಮ್ ಅದೀನಿ.
ಈ ಸದ್ಯ ನಾನು ರೆಡಿ ಹಾಕಿನ್ರಿ ಪಟ ಪಟ.
ತನ್ನೋ ಒಲಿಯ ಒಲಿಯ ತನ್ನೋ ನಿನ್ನ ನಾನಿನ್ನ.
ಈಗ ಮೊದಲು ತಲೆ ಬಾಚ್ಕೊಂಡು ಡ್ರೆಸ್ ಹಾಕೊಂಡ್ಬಿಡ್ತೀನಿ. ಸರಿ ಕಂದ ಇಡು. ಈಗ ನೋಡ್ರಿ 9ಕ್ಕೆ 10 ನಿಮಿಷ ಕಡಿಮೆ ಇದ್ದಾಗ ಬಂದಾರ ಯಜಮಾನ್ರು, ಬಂದು ಫ್ರೆಶ್ ಅಪ್ ಆದ್ರು. ಈಗ ಡ್ರೆಸ್ ಚೇಂಜ್ ಮಾಡ್ತೀರಿ?
ಇರ್ಲಿ, ಹಂಗೆ ಇರಲ್ಲ, ಬರಲ್ಲ.
ಮಮ್ಮಿಗೆ ಬಲ್ಲಿ
ಚೇಂಜ್ ಮಾಡ್ರಲ್ಲ ಓಪ ಅಲ್ಲೇ. ಸ್ನೇಹಿತರೆ ಈಗ ನೋಡ್ರಿ ನಾನು ರೆಡಿ ಅದೇ, ಯಜಮಾನ್ರು ರೆಡಿ ಆದ್ರೆ ಈಗ ಹೊಂಟಿವಿ.
ನೀವ್ ಐತಲ್ಲ, ಅದಕ್ಕ ಬೆಲೆ ಬಂದ್ ಬಿದ್ದೆ ಚೂರ್ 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 ಚೂರ್.
ಹ್ಞೂ ಹೌದಾ? ನಿಂಗೆ ಹೆಂಗೆ ಗೊತ್ತು ಹುಣಿ ಮುಂದಿದ್ದಾಗ ಬೆಳಕು ಬೀಳುತ್ತೆ, ಬೆಳದಿಂಗಳು ಬೀಳುತ್ತೆ ಅಂತೇಳಿ?
ಅಲ್ಲ, ಚೂರ್ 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 ಬಿದ್ದೈತಲ್ಲ.
ಹಾಂ, ಮತ್ತೆ ಅಮಾಸಿದ್ದಾಗ ಏನಿರ್ತೈತಿ?
ಚೆನ್ನಮ್ಮ ಮನನ
ಅಮ್ಮ ಪೂರ್ತಿ ಕತ್ಲ.
ಓ, ಹೆಂಗೆ ತಿಳ್ಕೊಂಡಿರ್ತೀವನ ನೀವು? ನಾ ಜಾಣದ ನೋಡ್ರಿ.
ಅಷ್ಟೇ ಇದ್ರಲ್ಲಿ.
ಹಾಂ,
ಹುಲ್ಗಿಗೆ ಹಚ್ಚಂಗೈತಲ್ಲ, ಹುಲ್ಗಿಗೆ ಚೆನ್ನಾಗೈತಿ ಚಂದ.
ಅದು ಹಾಂ ಹುಡುಗಿ ಹಚ್ಚ ನೀನು ಸೂಪರಾಗಿ ಸೂಪರ್ ಹಾಕೋರಿ.
ಓಪನ್ ಇರಲ್ಲ, ಹೆಂಗೆ ಇರಲ್ಲ.
ಹಾಂ,
ಇವೆಲ್ಲ ಅದಾವ್ರಿ, ನಾವು ಒಂದು ವಯಸ್ಸು ಮಾಡಿ ಇಟ್ಟಿವಿ ಎಲ್ಲ ಗಂಟೆ ಕಟ್ ಕಟ್ಟು ಒಂದು ಗಂಟೆ ಒಳಗೆ ಕಟ್ ಕಟ್ಟಿ ಇಟ್ಟು ಶಿಲ್ಪ
ಈಗ ಸಂಸಾರಸ್ಥರಾಗಿ ಜವಾಬ್ದಾರಿ ಭಾಳ ಬಂದ್ಬಿಟ್ಟೈತ್ರಿ. ಅದಕ್ಕೆ ನಾವು ಇಬ್ರು ಗಂಡ ಹೆಂಡ್ತಿ ಹೆಂಗಾಗಿವಿ, ನಾವು ಮಾಡದೇ ಇರೋದು ಏನೂ ಇಲ್ಲ ಅಂತ ಅನ್ಕೋತೀನಿ ಅಷ್ಟ.
ಇದಾಗೆ ಕಾಲೇಜ್ ಮೂಮೆಂಟ್ ಒಳಗೆ ಎಲ್ಲ ಥರ ಡ್ರೆಸ್ ಅದಾವ್ರಿ, ಬಟ್ ಯೂಸ್ ಮಾಡಂಗಿಲ್ಲ ನಾವು.
ಎಲ್ಲ ಹಾಕೀವಿ, ಎಲ್ಲ ಮಾಡೀವಿ,
ಕಾಣೋದು ಸಣ್ಣ ಕಾಣ್ತೀವಿ, ಇನ್ನೂ ಸ್ವಲ್ಪ ಹಾಕೊಂಡ್ರೆ ಸಣ್ಣ ಸಣ್ಣ ಕಾಣಿಸ್ತೀವಿ.
ಇನ್ನೂ ಸಣ್ಣರು ಕಾಣಿಸ್ತೀವಿ.
ಮಕ್ಕಳು ನಿಮ್ಮ ಅನ್ನ ಅಂತಾರಲ್ಲ ಆಮೇಲೆ.
ಹಂಗಾಗಿ ಎಲ್ಲ ಆಗಿ ಮುಗ್ದಿರ್ತೈತೆ. ಆ ಥರ ಇರ್ತೀವಿ ನಾವು, ಡ್ರೆಸ್ ಎಲ್ಲ ಹಾಕೊಂಡು ಹಂಗಿರ್ತೀವಿ.
ಸರಿ ಹೋಗ, 9 ಹತ್ತು ರೆಡಿ ರೆಡಿ ಹೋಗಿ.
ಹಾಂ ಬರ್ರಿ ಬರ್ರಿ.
ಮೂರು ಮೊಟ್ಟೆ ಹಾಕಿ ಮಾಡ್ರಿ ಒಳಗೆ.
ಅವ್ರಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೇಳಿ ಹಸಿವು ಅನ್ನಕತ್ತಿದ್ರ, ಮಧ್ಯಾಹ್ನ ಸರಿ ಉಂಡಿದ್ದಿಲ್ಲಲ್ಲ, ಅದಕ್ಕೆ ಆಮ್ಲೆಟ್ ಹಾಕೊಟ್ಟಿದ್ದೆ ಇಬ್ರಿಗೆ ಒಂದೊಂದು. ರೈಸ್ ಮಾಡಿಟ್ಟೀನಿ ರೀ, ಪಲ್ಯ ಐತಿ, ಚಪಾತಿ ಅದಾವು, ಮಧ್ಯಾಹ್ನದ ಊಟ, ಅಡುಗೆದೇನು ಚಿಂತೆ ಇಲ್ಲ.
ಮೂವರು ಸರಿ ಮಾಡ್ಕೊ.
ಹಾಂ ಮಾಡ್ಕೊತೀನಿ ಬರ್ರಿ.
ಗಾಡಿ ಯಾವ್ದಕ್ಕೂ ನೀರು ತೋ ಕಿಲಿ ಹಾಕ ರೈಟಾ.
ಹಾಂ ಇಟ್ಕೋ, ಕೀ ಹಾಕೊಂಬರ್ತೀನಿ ನಡ್ರಿ.
ಬಂದಿರಿ ಮನೆಗೆ. ಮನೆ ಡಿಫ್ರೆಂಟ್ ಅಂಡ್ ಡಿಫ್ರೆಂಟ್ ಐತ್ರಿ ನೋಡ್ರಿ. ಮೇಲೆ ಯಾವ ಮನೆ ಅಂದ್ರೆ ಅಕ್ಕನ ಮನೆ.
ನಿನಗೇನು ಗೊತ್ತೇಳು?
ಏನು ಗೊತ್ತೈತ್ಲೆ ನಿನಗೆ?
ಹಳೆ ಮನೆಯಲ್ಲ.
ಹಾಂ, ಹಳೆ ಮನೆ. ಮೊದ್ಲು ಇದು ಈ ಮನೆ ಬಂದಿದ್ದೆ ನಾವು ಒಂದ್ಸಲ ನೀವರಾಗಿದ್ದಾವಾಗ. ಮೇಲೆ ಹತ್ತುನು ನೋಡ್ರಿ ಬಾ, ಹೆಂಗದ ಮನೆ ಬಾ. ತನು ಮನು ನಡ್ರಿ ಹೋಗೋಣ. ಕಟ್ ಆಯ್ತಾ? ಕೇಕ್ ಕಟ್ಟಿಂಗ್ ಆಯ್ತಾ? ಏನಿಲ್ಲ.
ಬನ್ನಿ, ಆಯ್ತು ಬನ್ನಿ.
ನಾ ಬರೋವರೆಗೂ ಅಲ್ಲೇ ಇರ್ಲಿ.
ಏನ್ ಸೆಟು?
ಅಷ್ಟೇ, ಮತ್ತೇನ್ ಮಾಡ?
ತಿನ್ನಂತ ಜಾಗ ಇಲ್ಲ ಅದು. ಎತ್ಕೊ ಎತ್ಕೊ ಮರ ಕೊಟ್ಟಿನಿ ಕಿನ್ನ ಕೊಡ್ನಿ.
ಏ ಕೊಟ್ಟಿ ಕಿಂದ ಕೊಟ್ಟಿ.
ಯಾರು ಒಬ್ರು ಇಲ್ಲ.
ಏನ್ ಮನೆ ಬೇರೆ ಮನೆ.
ಇಲ್ಲ ಮನೆ ಇಲ್ಗ.
ಹೇಳಿ ಮ್ಯಾಲ್ಗಡೆ ಮಾಡ್ಯಾರ್ರಿ, ಇಲ್ಲೆಲ್ಲ ಕೆಳಗಡೆ ಜಾಗ ಎಲ್ಲ ಕೆಳಗೆ ಅವ್ರು ಇಲ್ಲಿರ್ತಾರು. ನೋಡ್ಬಾ ಮನೆ ಫಸ್ಟ್ ಬಂದಾಗ ಇದ್ರಾಗ ಇಷ್ಟ ಬೆಡ್ರೂಮ್ ಇದೆ. ಫ್ಯಾನ್ ಬಡಿಸ್ಬೋದು ನೀವು. ಬೆಡ್ರೂಮ್ ಇಲ್ಲೇ ಇರೋದು ಅವರು. ಇದು ಅಡುಗೆ ಮನೆ ಬಾ, ಅರೇದ ಮನೆ ಅಲ್ಲ ನಮಗೇನು. ಹಾಂ, ಬಂದಿದ್ದೆ ಅವ್ರ ಅಮ್ಮ, ನಮ್ಮ ನಾಗರಾಜರ ಅಮ್ಮ ಬಂದಾಗ ಇಲ್ಲೇ ಬಂದಿದ್ದೆ. ಅಡುಗೆ ಮನೆ ಹಿಂಗೆ ಹಳೆ ಮನೆ ಹೆಂಗದ. ಊಟ ಎಲ್ಲ ಹೆಂಗಿತ್ರಿ? ಭರ್ಜರಿ ಊಟ, ಪಾಯಸ, ಅನ್ನ, ಸಾರು, ಬದ್ನಿಕಾಯಿ ಪಲ್ಯ, ಚಪಾತಿ, ಒಂಥರ ಗಿರ ರೈಸ್ ಎಲ್ಲ ಮಾಡಿದ್ರಿ, ಚಲೋ ಇತ್ತು. ವೆರೈಟಿನ ಹ್ಞೂ ಜೋರು ಮಾಡಿರಿ ಮಗಂದು ಬರ್ತಡೇ.
ಓಹೋ, ಇದನ್ನ
ನಮ್ಮ ಅಣ್ಣ ರೀ ಇವ. ಅವಾಗೆಲ್ಲ ಒಂದು ಕಾಲ ಅಣ್ಣ ತಮ್ಮ ಆಗಿದ್ವಿ. ಈಗ 8 ಕಿಲೋಮೀಟರ್ ಡಿಸ್ಟೆನ್ಸ್ ಅದೀವಿ.
ಏಯ್.
ಮಕ್ಕಳ ಅನುಭವ ಆಯ್ತಲ್ಲ ಅವ ನಮಗೈತಿ ಇಲ್ಲಿ ಹೆಂಗೈತು ಮಕ್ಕಳ ಅನುಭವ ಚಲೋ ಆಗೈತಿ. ಅದಕ್ಕೆ ಗ್ರ್ಯಾಂಡ್ ಅಮ್ಮಣ ಆಯ್ತು ಆಗ್ಬೇಕಲ್ಲ.
ಲೈಫ್ ಕಲಿಸ್ತದೆ, ಅನುಭವ ಆಗೋದಲ್ಲ, ಅದ ಕಲಿಸ್ತದೆ.
ಅಲ್ಲ.
ಪಾಠ.
ಹ್ಞೂ ಹ್ಞೂ ಮತ್ತೆ ಊಟ ಮಾಡ್ಲಾ ನೀನು ಲಾಸ್ಟಿಗೆ?
ನಾವು ಊಟಕ್ಕೆ ಕುಂತ್ರೆ ಸರಿ ಆಗಲ್ಲ ಬಂದರೆ.
ಹ್ಞೂ ಇವರ ನೋಡ್ರಿ, ನಮ್ಮ ಹೇಳ್ತಿದ್ನಲ್ಲ ಕುಚುಕು ದೋಸ್ತನಲ್ಲ ಹೇಳ್ಕೊಂಡು ಬಂದೀನಿ ಮನ್ಯಾಗ ನಾನು, ನಮ್ಮ ಕುಚುಕು ದೋಸ್ತನ ಮಗನ ಬರ್ಡೇ ಹೊಂಟೀನಿ ರೀ ಅಂತೇಳಿ. ಚಲೋ ಐತೆ ಮಗ.
ಎಲ್ಲ ಚೆನ್ನಾಗಾಯ್ತಲ್ಲ?
ಹಾಂ, ಊಟ ಅಂತೂ ಮಸ್ತ್ ಮಾಡಿಸಿ. ನಮ್ಮ ಸಣ್ಣ ಮಲಗಿರೋ ಒಂದು ಕಾಲದಾಗ ಈಗ ದೋಸ್ತಿ ಈಗ. ಅಕ್ಕ, ನೀವು ಅದೇ ಅದೇ ರೋಡಲ್ಲಿ ಬರ್ತೀರಣ್ಣ ಈಗ? ಹಿಂಗೆ ಹೋತ್ರ ನೀವು ಹಿಂಗೆ ಹೋಗ್ತಿರಲ್ಲ ಇದು, ನಾವು ಈ ಕಡೆ ಹೋಗ್ತ ನಾವು ಅದು ಅಲ್ಲಿ ಹೋಗ್ತಾ, ನಾವು ಅಲ್ಲೇ ಬರೋದು ಆಂಜನೇಯ ದೇವಸ್ಥಾನವರೆಗೂ ಅಲ್ಲಿಗೆ ಬರ್ತಾ. ಹಿಂಗೆ ಬೇಕಾರೆ ಹಂಗೆ ಹೊರಗೆ ನೋಡೋ ಹೋಗೋಣ ಬಂದ ದಾರಿಗೆ ಹಂಗೆ.
ಬಾ, ಎಲ್ಲ ಮುಗಿಸ್ಕೊಂಡು ಹೋಗ್ತೀರಾ ಈಗ? ನೀವೇ ಅಲ್ಲ ಈಗ ಮ್ಯಾನೇಜ್ಮೆಂಟ್ ಮಾಡೋದು?
ನಮ್ದಿರ್ತೆ ಇಲ್ಲ ಈಗ ಮೇನ್ ಎಲ್ಲ.
ಮ್ಯಾನೇಜ್ಮೆಂಟ್ ನೀವೇನಾ ಅವ್ರು ಮಾಡ್ತಿದ್ರ?
ಮ್ಯಾನೇಜ್ಮೆಂಟ್ ಎಲ್ಲ ಅವರದ್ದು.
ಅವರದ್ದು. ನೀವು ಗೆಸ್ಟ್ ಅಷ್ಟೇನಾ?
ನಮ್ಮ ಶಿಷ್ಯ.
ಮಾವ ಆಗಿ ಬಂದಿದ್ದೆ ಈಗ.
ಮಾಯ ಬಂದಿದ್ದು.
ಆರ್ಯನ್ಗೆ, ಆರ್ಯನ್ ದೊಡ್ಡ ಮಾವ ಮತ್ತು ಸಣ್ಣ ಮಾವ ಇವರು. ಇವರು ಅತ್ತೆ, ಒಬ್ಬ ಅತ್ತೆ ಮಿಸ್ ಆಗ್ಯಾರ. ಅಕ್ಕ ಇಲ್ಲಿ ನೋಡಿ, ಒಬ್ಬ ಅತ್ತೆ ಮಿಸ್ ಆಗ್ಯಾರ, ಈಗ ಸಣ್ಣ ಅತ್ತೆ ಅಷ್ಟೇ ಬಂದವ್ರೆ.
ಇಬ್ಬರತ್ತೆ ಬಿಸಿ ಯಾರೆ, ರಜೆ ಕೊಡ್ಲಿಲ್ಲ.
ಹಾಂ, ಅವ್ರು ಗೌರ್ಮೆಂಟ್ ಸರ್ವೆಂಟ್ ಅಲ್ಲ, ರಜೆ ಕೊಡಲಿಲ್ಲ. ಅದು ಒಳ್ಳೆ ಚೆನ್ನಾಗಿತ್ತು, ಸ್ಟೇಟಸ್ ಹಾಕಿದ್ರಲ್ಲ ಆರ್ಯನ್ ಮತ್ತು ನಿಮ್ಮ ಮಗು.
ಹಾ.
ಭಾರಿ ಚೆಂದ ಹೇಳಿ ಮಾಡ್ಸಂಗಿದ್ದಪ್ಪ.
ಅವ್ರು ಒಂದ್ ತಿಂಗಳಲ್ಲಿ ಇದ್ರಲ್ಲ ಅವಾಗ.
ಹಾಂ ಹಾಂ, ಅವಾಗಿನ ಪರಿಚಯನ ಅದೇ. ಬರೋದಾ? ಬಾಯ್, ಹೋಗ್ತೀನಪ್ಪ, ಲೇಟ್ ಆಯ್ತಲ್ಲ, 10:30 ಆಯಿತು, 10:30 ಆಯ್ತು.
ಮಗ.
ಎಲ್ಲ ಮುಗಿಸ್ಕ ನಾವು ಬರ್ತೇವೆ.
ಅವಾಗ ಅವಾಗ ಬರ್ತಾ ಇರಿ ಅಂತ ಹೇಳೋದು, ಮತ್ತೇನು ಹೇಳೋದು.
ಆವಾಗ ಅವಾಗ ಬರ್ತೇವೆ, ನೀವು ಬರ್ರಿ ಬರ್ರಿ, ನಾವೇ ಬರೋದಾಯ್ತು.
ಹಾ.
ಒಂದ್ಸಲ ಬಂದು ಏನಿಲ್ಲ ನಮ್ಮ ಮನೆಗೆ, ಈ ಸಲ ಫ್ಯಾಮಿಲಿ ಸಮೇತ ಬಾ.
ಬರೋಣ ಮಗ, ಎಲ್ಲಿ ಬರ್ತೀನಿ.
ಎಲ್ಲೆಲ್ಲ ಅಡ್ರೆಸ್ ಲೊಕೇಶನ್ ಎಲ್ಲ ಕಳಿಸ್ತೇವೆ.
ಹ್ಮ್.
ಎಷ್ಟೋ ವರ್ಷಗಳ ನಂತರ ಕುಡೀವಿ ನೋಡ್ರಿ ನಾವು ಇಲ್ಲೇ.
ಲೊಕೇಶನ್ ಕರ್ಕೊಂಡು ಹೋದಾರ ನಾವೇ ಅಲ್ಲ.
ಹಾಂ ಅಲ್ಲ, ಅದೇ ನಮ್ಮ ಗುರುಗಳು ಇವರೇ. ಅದೇ ಲೊಕೇಶನ್ ಗೊತ್ತಿದ್ರು ಬರೋದಿಲ್ಲಲ್ಲ, ನೀವು ಮರ್ತು ಹೋಯ್ತ ಅಂತ. ನೀವು ಭಾಳ ಲೊಕೇಶನ್ ಮಾಡಿರಿ, ಮರ್ತು ಹೋಯ್ತ ಅಂತೇಳಿ.
ಅಲ್ಲ.
ಇದೆಲ್ಲ ನಮ್ಮ ಚಾ ಅಂಗಡಿ ಟೀಮ್ ನೋಡ್ರಿ, ಎಲ್ಲ ಚಾ ಅಂಗಡಿ, ಎಲ್ಲ ನಮ್ದು ಒಂದೇ ಬ್ರ್ಯಾಂಡೆಡ್ ಬ್ರಹ್ಮಲಿಂಗೇಶ್ವರ ಟೀ ಸ್ಟಾಲ್, ಎಲ್ಲ ಬ್ರ್ಯಾಂಡೆಡ್ ಅವ್ರೆ. ಡಿಗ್ರಿ ಮುಗಿಸೋರು ಅದಾರ ಇವರು. ಇವರಂತೂ MPEd ಮಾಡ್ಯಾರ, ನಮ್ಮ ರಮೇಶ್ ಅಣ್ಣವ್ರು PhD ಮಾಡ್ಯಾರ.
ಡಬಲ್ ಡಿಗ್ರಿ ಗ್ರಾಜುಯೇಟ್ ಅವ್ರು.
ಇವರು ಪೊಲೀಸ್ ಆಗಿದ್ರಿ, ಬಟ್ ಕ್ಯಾನ್ಸಲ್ ಮಾಡ್ಕೊಂಡು ಬಂದಾರ ಚಾ ಮಾಡಿ. ಪಾಪದ ಮಗ ಲೇಟ್ ಆತ್ತ ಹೋಗಕ್ಕೆ.
ಓಕೆ, ಬಾಯ್ ಮಗ, ಹುಷಾರು, ಮಳೆ ಬರ್ಬೋದು ಮತ್ತೆ.
ಹ್ಞೂ ನೋ ಮರ, ಅದಕ್ಕೆ ಇಷ್ಟೆಲ್ಲ ಪ್ಯಾಕಪ್ ಆಗಿ ಬಂದೀವಿ ನಾವು, ಮಳೆ ಬರ್ತದಂತ. ಅಲ್ಲಿ ಮಳೆ ಬರುವಾಗ ಅವ್ರಿಗೆ ಹಾಕ್ಯಾರ ಅಲ್ಲಿ ಜಾಕೆಟ್ ಡಿಕ್ಕಿ ಒಳಗೆ ಇಟ್ಟಿವಿ, ತೆಗೆದಿವ ಇಲ್ಲಿ ಬಂದ್ಮೇಲೆ.
ನೀನ ಪ್ಯಾಕಪ್ ಆಗಿ ಅವ್ರಿಗೇನೆ.
ಈಗ ಬರ್ದ ಎಲ್ರಿಗೂ ಬಾಯ್, ಮತ್ತೆ ಸಿಗೋಣ ಮತ್ತೊಂದು ಫಂಕ್ಷನ್ ಒಳಗೆ. ಮಲ್ಲ ಬಾಯ್ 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 ಗಜ. ಹಾಂ, ಮತ್ತೆ ನಾಳೆ ಬೆಳಗ್ಗೆ ಚಾಂಡ ಸಿಗೋಣ.
ಈ ಓಣ್ಯಾಗ
ಹ್ಞೂ ಏರಿಯಾ ಒಳಗೆ ಅದು ಯಾರು ಎಷ್ಟು ದೊಡ್ಡದು ಇಲ್ಲ. ನೋಡ್ರಿ, ಕರೆಕ್ಟ್ 11 ಗಂಟೆ ಆಯ್ತು, ಮನೆಗೆ ಬಂದ್ವಿ. ಜಿಟಿ ಜಿಟಿ ಮಳೆ ಒಳಗೆ. ಮನೆ ಏನಂದಲ್ಲಿ ಈಗ
ನನ್ನ ಕೈ ಅಂತ ಆಯ್ಸಾಯ್ತು.
ಐಸಾಗ ಒಂದು ಕೋಲ್ಡಾಗ ಅಂತ. ಇವನು ಅಲ್ಲಿ ಊಟ ಮಾಡಿಲ್ರಿ, ಜಗಳ ಬಂದೈತಿ ಈಗ. ಊಟ ಮಾಡ್ತಿ? ಊಟ ಮಾಡಿಸ್ಬಂಗೆ ಬೇಗ ಬೇಗ ಮೇಡಮ್ಮರ.
ಹ್ಞೂನಪ್ಪ, ನಾವು ಗಾಡ್ಯಾಗ ಹೇಳ್ಕೊಂಬಂದಿನತ್ತಲ್ಲ.
ಏನಂತ
ಊಟ ಮಾಡಿಸ್ತೀವಿ.
ಈ ಬಟ್ಟೆ ನೋಡಿ ಹೆಂಗೆ ಬೇಕಾದಂಗೆ ಹೋಗೋತ್ನಾಗ ಕಳ್ದು ಹೋಗಿದ್ದೀನಿ. ಕವಿದಾಸ್ ಮಕ್ಕೋತಾನವ, ಊಟ ಮಾಡಿಸ್ತೀನಿ, ನಾನು ಕೆಲಸ ಮಾಡ್ತೀನಿ. ತೋರಿಸಂಗೆ ಆಗ ಏನಲ್ಲ 11 ಗಂಟೆ ಆಗೈತಿ. ಇಂಥ ಮಕ್ಕಳಿದ್ರೆ ಕಿರಿಕಿರಿ ನೋಡ್ರಿ ನಮ್ಗೆ. ಹೊರಗಡೆ ಆದ್ರೆ ಎಲ್ಲಿ ಊಟ, ಇಲ್ಲಿ ಅಷ್ಟೇ ಅಲ್ರಿ, ಎಲ್ಲಾದ್ರೂ ಊಟ ಮಾಡಂಗಿಲ್ಲ. ಹೋಟೆಲ್ನಾಗಾದ್ರೂ ಅಷ್ಟು ಕಷ್ಟ ಇರೋ ಊಟ ಮಾಡೋದು.
ಮನೆ ಊಟ ಬೇಕು ಅಂದ್ರೆ ಎಷ್ಟೊತ್ತಿದ್ರು.
ಇವ್ನು ಒಟ್ಟು ಮನೆ ಊಟ ಬೇಕ್ರಿ ಇವಂಗ ಒಬ್ಬೊಗ್ಗ.
ಒಟ್ಟು ಬರ್ತಾನ್ರಿ ನಮ್ಮಿಂದ, ಸುಮ್ಮನೆ ಇರ್ತಾನೆ, ಕಾಡಲ್ಲ. ಒಟ್ಟು ನಾವು
ಚಣ್ಣ ಮ್ಯಾಗತ್ತೆ ಏ ಬಂಗಾರಿ, ನಾಚಿ ಬಂದೈತಿ ಅವ್ನಿಗೆ ಈಗ. ಮನ್ಯಾಗ ಅಡುಗೆ ಇತ್ತು ಓಕೆ, ಮನ್ಯಾಗ ಅಡುಗೆ ಇರ್ಲಿಕ್ಕಂದ್ರೆ ಮಂಗ್ಯ. ಹಾಂ, ಅದಕ್ಕಂತ ಯಾವಾಗಲೂ ಮನ್ಯಾಗ ಅಕ್ಕಿ ರೈಸ್ ಮಾಡಿಟ್ಟಿರ್ತಾರೆ ಸ್ವಲ್ಪ.
ಮತ್ತಿಂದ ಸರಿಯಾಗಲ್ಲಿ.
ಇವ ಇಂಥವ್ದಾನಂತ ಅಲ್ಲಿ ಏನಕ್ಕೆ ತಿನ್ಲಿಲ್ಲ ಮನ್ಮಿತ್ತವ.
ತಿಂದಿಲ್ಲಮ್ಮ, ಕೇಕ್ ಸತಿ ತಿಂದಿಲ್ಲ. ಎರಡು ಇವು ಪಾಪಡೆ ತಿಂದ ನೋಡು, ಪಾಪಡೆ ತಿಂದು ಬಂದ ಎರಡು.
ಹಾಂ
ನಾ ಪಾಪ್ದಾನ ಇಲ್ಲ, 10 ತಿಂತೀನಿ, 10.
10 ತಿನ್ನ.
ಹ್ಞೂ, 10 ಪಾಪಡಿ ತಿಂದ, 10 ಎಲ್ಲ 100 ತಿಂದಿದ್ದೀನಿ ನೀನು.
ಅಲ್ಲ, 11 ತಿಂತೀನಿ.
100. 11.
ಎಲ್ಲ ಹೇಳ್ತಿದ್ದಿ, ಊಟ ಮಾಡಕ್ಕೆ ಗೊತ್ತಾಗಲ್ಲ ನಿಂಗೆ ಮಂಗೆ.
ಊಟ ಮಾಡೋದು.
ಮತ್ತು ಅದೇನು ಕಿರಣ್ ಅಲ್ಲೇ ಸುರು ಬಿಟ್ಟಿಯಲ್ಲ, ಹೆಂಗಿದೆ?
ಅಯ್ಯ, ಜೋಡಿಸ್ಬೇಕಂತ ತೆಗದ್ನ್ಯಾ, ನೀವು ಫೋನ್ ಮಾಡಿದ್ರಲ್ಲ ರೆಡಿ ಆಗಂತೇಳಿ, ಅಲ್ಲಿಂದ ಅಲ್ಲಿಗೆ ಬಿಟ್ಟು ರೆಡಿ ಆದ್ನ್ಯಾ.
ಹ್ಞೂ, ಹೌದಾ?
ನಾವು ಅಂದ್ರೆ ನಮ್ಮ ಮನ್ಯಾಗ ಎಲ್ಲಾರು ಹೋಗ್ಬೇಕನ್ನ ಅಂಗಡಿ ಇದ್ದಾಗ ಫೋನ್ ಮಾಡ್ತಾರ, ಅಲ್ಲಿ ಕಡಿಮೆ ಮಾಡು, ಫೋನ್ ಮಾಡ್ತಾರ. ನಾ ಬರತ್ಲೆ ವೇಲ್ ಹಾಕೊಂಡೆ ಡ್ರೆಸ್ ಹಾಕೊಂಡೆ ಅನ್ನಂಗಿಲ್ಲ, ರೆಡಿ ಇರ್ಬೇಕಂತ ವಾರ್ನ ಇರ್ತೈತಿ.
ಚಪ್ಪಲ್ ಹಾಕೊಂಡು ನಿಂದಿರ್ಬೇಕು.
ಚಪ್ಪಲ್ ಹಾಕೊಂಡು ಅಲ್ಲಿ ನಿಂತಿರ್ಬೇಕ್ರಿ ನಾನು, ಹಂಗ ನಮ್ಮ ಮನೆ ಸ್ಟ್ರಿಕ್ಟ್.
ಮತ್ತು ಆ ಟೈಮ್ ಪೂರ್ತಿಯಾಗ ಅದ್ರ ಅಷ್ಟು ಕಷ್ಟ ಟೈಮ್ ಇರುತ್ತೆ ರೀ ನಮ್ದು. ಹಾಗಾಗಿ ಅಷ್ಟು ಅವಸರ ಮಾಡಿದ್ರೆ ಅಲ್ಲಿ ಬರ್ತೀವಿ ನೋಡಿದ್ರೆ ಎಲ್ಲ ಮುಗಿದಿತ್ತು ಅವಾಗ.
ಟೈಮ್ ಭಾಳ ಆಗೈತಿ, 9:30 ಆಗೈತಿ, 9.
ಇಲ್ಲೇ ಮನ್ಯಾಗ 9:10ಕ್ಕೆ ಬಿಟ್ಟಿದ್ದೀರಿ ನಾವು.
ಮತ್ತೆ
ಈಗ ನೋಡಿ 11 ಗಂಟೆ ಐತ್ರಿ. ಫಿಲ್ಟರ್ ನೀರು ಇಲ್ರಿ ಮನ್ಯಾಗ, ನೀರು ತೊಗೊಂಬರ್ಬೇಕು. ತೊಗೊಂಬರ್ಲಿ ಈಗ? ಬೆಳಗ್ಗೆ ಯಾವಾಗ ಆಗತ್ತೆ ನನಗೆ?
ಆಗಲ್ಲ.